ಹೌದು ಹುಲಿಯ, ಶಬಾಷ್ ಪಾ ಶಬಾಷ್. ಭಾರತ ಭಾರತ, ಎಂತ ಮಕ್ಕಳಿಗೆ ಜನ್ಮ ಕೊಟ್ಟೆ, ಒಂದೊಂದು ಮುತ್ತು ರತ್ನಗಳು. ಅಲ್ಪ ರೋಹಿತ, ಇವರು ನೆಕ್ಸ್ಟ್ ಜನರೇಷನ್ ದವರು ಚಲೋ ಆಡ್ಲಿಪ್ಪ ಅಂತೇಳಿ, ಚಾನ್ಸ್ ಸಿಗಲಿ ಅಂತೇಳಿ ನಾವು ಇವರ ನಂಬಿಕೆ ಮ್ಯಾಲ ನಮ್ಮ ಪ್ಲೇಸ್ ಬಿಟ್ಟು ಕೊಟ್ಟೆವು, ರಿಟೈರ್ಮೆಂಟ್ ತಗೊಂಡ್ ಬಿಟ್ಟೆವು. ಆ ಇವರು ನೋಡಿದ್ರ ನಮಗ ಕೈ ಕೊಟ್ಟು ಬಿಟ್ರಲ್ವೋ ಮಾರ್ಯ ಒಯ್ದು. ಅದು ಜಿಂಬಾಬ್ವೆ ಸಂಗಟ ಸೋತ್ ಬಿಟ್ರ ಇವರ ಹೆಣ ಎತ್ತಲಿ ಅಂತ ಪರಿಸ್ಥಿತಿ ಓಯಪ್ಪ ನಮಗ. ಏ ಕೊಹ್ಲಿ, ನನ್ನ ಮಾತು ಕೇಳು. ಅಂಗಡಿಗೆ ಹೋಗಿ ಐತ್ ನೋಡ, ಹೂವಿನ ಹಾರ ತಗೊಂಡ್ ಬಾ. ಇವ್ರ ಕೊಳ್ಳಾಗ ಹಾಕಿ ಮಾಲಾರ್ಪಣೆ ಮಾಡೋಣ. ಹಂಗ ಅವು ಅರ್ಜುನ್ ಅವಾರ್ಡ, ದ್ರೋಣಾಚಾರ್ಯ ಅವಾರ್ಡ ಏನ್ ಅದಾವ ನೋಡ, ಎಲ್ಲಾ ತಂದ್ ಬಿಡು. ಇವ್ರಿಗೆ ಕೊಟ್ಟು ಸನ್ಮಾನ ಮಾಡ್ಬಿಡುನಂತ. ದೊಡ್ಡ ನಾವುನು ದೊಡ್ಡ ಒಂದ್ ಇದು ಮಾಡ್ಯಾರ ಇವ್ರು, ಸಾಧನೆ ಮಾಡ್ಯಾರ ಸಾಧನೆ. ಆ ಏ ಹುಡುಗರ, ಇನ್ ಮುಂದೆ ನಿಮಗ ಟೀಮ್ ಇಂಡಿಯಾ ಒಳಗ ಆಡೋ ಆಸೆ ಆದೋ ಏನಿಲ್ಲ? ಯಾರ್ಯಾರಿಗೆ ಆಡೋ ಆಸೆ ಆದ ನೋಡ, ಅವರು ಚಲೋ ಆಡ್ರಿ ನೆಕ್ಸ್ಟ್ ಮ್ಯಾಚ್. ಉಳ್ಕಾದವ್ರ ಏನೈತ್ ನೋಡ, ನಡೀರಿ ನಡೀರಿ, ಗಂಟೆ ಕಟ್ಕೊಂಡ ಮನಿಗೆ ನಡೀರಿ.
Oh no!
ಅಲ್ಲರಿ ಗೌಡ್ರ, ನಾ ಒಬ್ಬನ ನಿಂತೇನ್ರಿ ಕ್ರೀಸ್ ಒಳಗ ಹನ್ನೆರಡು ಓವರ್ ತಕ. ನನ್ನ ಸಂಗಟ ಒಬ್ರು ಇಲ್ರಿಪ್ಪ. ಎಲ್ಲರೂ ಬರ್ತಾರ, ಔಟಾಕರು, ಬರ್ತಾರ, ಔಟಾಕರು. ನಾ ಒಬ್ಬನ ಏನ್ ಮಾಡ್ಲಿಪ್ಪ ಕ್ಯಾಪ್ಟನ್ ಆಗಿ? ಇವ ನೋಡ್ರಿ, ಶೇಖ್ ಶೇಖ ಅಭಿಷೇಕ್ ದುಬೈ ಶೇಖ. ನೌನ್ ಹೈದರಾಬಾದ್ ಒಳಗೆ ಇದ್ದಾಕರ ಏ ಹದಿನೈದು ಬಾಲಿಗೆ ಐವತ್ತು ರನ್, ಹದಿನಾರು ಬಾಲಿಗೆ ಐವತ್ತು ರನ್. ಇಲ್ಲಿ ನೀ ಮೂವತ್ತಲ್ಲ ನಲ್ವತ್ತು ಬಾಲ್ ಆಡಿ ಐವತ್ತು ರನ್ ಹೊಡೆದಿದ್ರ ನಡೀತಿತ್ತಲ್ಲೋ ನಿನ್ನ ಕೆಂಪು ಮಾರ್ಯವನ ಒಯ್ದ. ಏ ಸುಬ್ಬವ್ವನ ಗಿಲ್, ನನಗೊಬ್ಬನಿಗೆ ಯಾಕೆ ತಲೆ ತಿನ್ನಾಕತ್ತೀವೋ ಮಾರ್ಯ ಒಯ್ದು? ಉಳ್ಕಾದವ್ರ ಅದಾರ, ಅವರಿಗೆ ಹೇಳು ಮಾರ್ಯ ಒಯ್ದು. ಏನ ನೀ ಆ? ಈ ಗಾಯಕ್ವಾಡ ನೋಡೋ ಮಾರ್ಯ ಒಯ್ದು, ಹೆಂಗ್ ಆಡ್ತಾನ ಚೆನ್ನೈ ಟೀಮಿಗಂದ್ರ. ಇಲ್ಲಿ ಏನಾಕ ಇವನಿಗೆ ಇಂಟರ್ನ್ಯಾಷನಲ್ ಒಳಗ? ನಾ ರಗಡ್ ಸಲ ನೋಡಿನಿ, ನಾರ ಇದ ಫಸ್ಟ್ ಟೈಮ್ ಬಂದೀನಿ ಬಿಡು. ನೋಡ ಅಭಿಷೇಕ ದುಬೈ ಶೇಖ, ನಾ ಆಡುದ ಹಿಂಗ ಚೆನ್ನೈ ಇರ್ಲಿ, ಯಾವದಿರ್ಲಿ, ಇಂಡಿಯಾ ಇರ್ಲಿ, ನಾ ಫಸ್ಟ್ ಒಂದ್ ಎರಡ್ ಮ್ಯಾಚ್ ಆಡಂಗ ಇಲ್ಲ ಒಟ್ಟ. ಆ ಹಿಂದಾಗಡೆ ಹೊಡಿಲಾಕತ್ನಂದ್ರ ನನಗ ಯಾರು ಬಂದ್ರು ತಡೆಯೋದ ಆಗಂಗಿಲ್ಲ. ಮತ್ತ ಮಿಸ್ಟರ್ ಕನ್ಸಿಸ್ಟೆಂಟ್ ಅದನ್ನ. ಆ. ಹಾ, ನಿಮ್ಮದು ಎಲ್ಲ ಹಂಗಿರ್ಲಿಪ್ಪ. ಏನು ರಿಂಕು ಸಿಂಗ್ ಇಂಡಿಯಾದ ನೆಕ್ಸ್ಟ್ ಬೆಸ್ಟ್ ಫಿನಿಶರ್ ಅಂತ ಹವಾ ಹೇಳಕತ್ತೀರ್ ನಿಮ್ದ ಫುಲ್. ನೀ ನೋಡಿದ್ರ ಜೀರೋ ಕೌಂಟ್ ಆಗ್ಲಾಕತ್ತಿ. ಹೆಂಗೋ ಸಾಹೇಬ, ಹಿಂಗ್ ಮಾಡಿದ್ರ ಮುಂದ ನಿಂದ ಜೀವನ ಬಾಳ ಕಠಿಣ ಐತಿ ಮತ್ತ. ಆ ನೀ ಹಿಂಗ ಜೀವನ ಸಾಗಿಸ್ಲಾಕತ್ತಿ ಅಂದ್ರ ಹೊಳ್ಳಿ I P L ಅಂದು ಹೊರಗ್ ತೆಗಿಬೇಕಾಕದ್ ನೋಡು ಮತ್ತ. ಆ, ಏನು ಮಾರಾಯ, ಈಗ ನಿಮ್ಗೆ ಚಾನ್ಸ್ ಸಿಕ್ಕದ, ಹೊಡೆದ ತೆಗಿರುವ ನಿಮ್ಮ ಹಿಂದಗಡೆ ನೋಡು ಮತ್ತ. ನಿಮ್ಗ ಹೈದಾಡಕ್ಕೂ ಜಾಗ ಸಿಗಂಗಿಲ್ಲ ಇಂಡಿಯಾ ಟೀಮ್ ಒಳಗ. ಹಾ, ಹೇಳಾಕತ್ತೀನಿ ಈಗ ನಾ ತಿಳಿಸಿ. ಏ ಕೊಹ್ಲಿ, ಈಗ ತಿಳಿಸಿ ಹೇಳಿದ್ರ ನಡೆಯಂಗಿಲ್ಲ. ಮುಂದಿನ ನಾಲ್ಕಕ್ಕೆ ನಾಲ್ಕು ಮ್ಯಾಚ್ ಗೆಲ್ಲಬೇಕ. ಇಲ್ಲಿಕಂದ್ರ ಸೀದಾ ಟೀಮ್ ಬಿಟ್ಟು ಹೊರಗ ನಡೀದ್ ನೋಡ.
有人。